अगर कोई कर सकता है तो मैं क्यों नहीं, क्या है उनमें ऐसा जो मुझ में नहीं। अगर कोई कर सकता है तो मैं क्यों नहीं, क्या है उनमें ऐसा जो मुझ।
Da Ra Bendre ವಿರಚಿತ ಹಕ್ಕಿ ಹಾರುತ್ತಿದೆ ನೋಡಿದರೆ ಈ ಪದ್ಯದ ಸಾರಾಂಶವನ್ನು ನೋಡೋಣ ಮಕ್ಕಳೇ. ತಮ್ಮ ಈ ಪದ್ಯದಲ್ಲಿ ಕವಿ ಕಾಲದ ಗತಿಯನ್ನು ವಿವರಿಸ್ತಾ ಹೋಗ್ತಾರೆ. ಮೊದಲನೇ ಪದ್ಯದಲ್ಲಿ ಇರುಳು ಇರುಳು ಅಳಿದು ದಿನ ದಿನ ಬೆಳಗ್ಗೆ ಸುತ್ತಮುತ್ತಲು ಮೇಲಕ್ಕೆ ಕೆಳಗೆ ಗಾವುದ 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 ಮುಂದೆ ಎವತೆರೆ ದಿಕ್ಕಿನ ಹೊತ್ತಿನ ಒಳಗೆ ಹಕ್ಕಿ ಹಾರುತ್ತಿದೆ ನೋಡಿದಿರ. ಕರ್ನಾಟಕದ ವರಕವಿ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರು ತಮ್ಮದೇ ಆದಂತಹ ಶೈಲಿಯಲ್ಲಿ ಈ ಪದ್ಯದ ಭಾವವನ್ನು ವಿವರಿಸಿದ್ದಾರೆ. ಈ ಚರಣದಲ್ಲಿ ಕವಿ ಕಾಲದ ಗತಿಯನ್ನು, ಅದರ ವೇಗವನ್ನು ಚಿತ್ರಿಸಿದ್ದಾರೆ. ಕಾಲದ ಹಕ್ಕಿಯು ಅಗಣಿತ ಅಂದರೆ ಲೆಕ್ಕಕ್ಕೆ ಸಿಗದಷ್ಟು ಇರುಳುಗಳನ್ನು ಅಂದರೆ ಕತ್ತಲೆಗಳನ್ನು, ರಾತ್ರಿಗಳನ್ನು ಕಳೆದು ಅಪರಿಮಿತವಾದಂತಹ ದಿನಗಳನ್ನು ಬೆಳಗ್ತಾ ಸುತ್ತ ಮುತ್ತ ಮೇಲೆ ಕೆಳಗೆ ಹೀಗೆ ವಿಶ್ವವ್ಯಾಪಿಯೂ ಅನಂತವೂ ಆಗಿ ಗಾವುದ ಗೌದ ಮುಂದೆ ಸಾಗ್ತಾ ಇರುತ್ತದೆ. ಯಾರ ಯಾವ ನಿಯಂತ್ರಣವನ್ನೂ ಸಿಕ್ಕದೆ ಕಣ್ಣು ರೆಪ್ಪೆ ಮಿಟುಕಿಸುವಷ್ಟರಲ್ಲಿ ಕಾಲ ಸಾಗಿರುತ್ತದೆ. ಹೀಗೆ ದಿನರಾತ್ರಿಗಳು ಕಳೀತಾ ಇದ್ದಾವೆ. ಹಾಗಾಗಿ ಕಾಲದ ಹಕ್ಕಿ ಯಾವತ್ತಿಗೂ ನಿರಂತರವಾಗಿ ಹಾರುತ್ತಾ ಇರುತ್ತೆ ಅನ್ನೋದನ್ನು ಬಹಳ ಮಾರ್ಮಿಕವಾಗಿ ಮನಮುಟ್ಟುವಂತೆ ವಿವರಿಸಿದ್ದಾರೆ. ಈ ಕಾಲದ ಮುಂದೆ ನಾವೆಲ್ಲರೂ ಬಹಳ ಕ್ಷಣಿಕ, ಬಹಳ ಚಿಕ್ಕವರು ಅನ್ನುವಂಥ ಒಂದು ಮಾತನ್ನು ಹೇಳಿದ್ದಾರೆ. ಆದರೆ ಸಮಯಕ್ಕೆ ನೀವು ಬೆಲೆ ಕೊಡ್ರಿ ಅನ್ನೋ ಅರ್ಥದಲ್ಲಿ ಬಹಳ ಚೆನ್ನಾಗಿ ಹೇಳಿದ್ದಾರೆ. ಅಂಬಿಕಾತನಯ ದತ್ತ ಎಂಬ ಕಾವ್ಯನಾಮದಿಂದ ಪ್ರಸಿದ್ಧಿ ಪಡೆದಿರುವಂತಹ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರು ತಮ್ಮ ಎರಡನೇ ಪದ್ಯದಲ್ಲಿ ಹೀಗೆ ಹೇಳ್ತಾರೆ. ಕರಿನರೆ ಬಣ್ಣದ ಪುಚ್ಚಗಳುಂಟು, ಬಿಳಿ ಹೊಳೆ ಬಣ್ಣದ ಗರಿಗರಿಯುಂಟು, ಕೆನ್ನನ ಹೊನ್ನನ ಬಣ್ಣ ಬಣ್ಣಗಳ ರೆಕ್ಕೆಗಳೆರಡು ಪಕ್ಕದಲ್ಲುಂಟು, ಹಕ್ಕಿ ಹಾರುತ್ತಿದೆ ನೋಡಿದೀರಾ. ಬಹಳ ಅದ್ಭುತವಾದಂತಹ ಭಾವವನ್ನು ತುಂಬಿದ್ದಾರೆ ಕವಿ Da Ra Bendre ಅವರು. ಈ ಚರಣದಲ್ಲಿ ಕವಿ ಹಕ್ಕಿಯ ಕತ್ತಲು ಅಂದರೆ ಕರಿ, ಇನ್ನು ಬೆಳಕು ಅಂದರೆ ನೆರೆ ಎಂಬ ಪುಟ್ಟ ಹಕ್ಕಿಯ ಹಿಂಬದಿಯಲ್ಲಿರುವಂತಹ ಬಾಲದಂತಹ ಗರಿಗಳ ಗುಚ್ಛವನ್ನು ಹೊಂದಿದೆ. ವರ್ತಮಾನವೆಂಬ ಬಿಳಿ ಬಣ್ಣದ ಹೊಳಪಿನ ಗರಿಯು ಕಾಲದ ಹಕ್ಕಿಯಲ್ಲಿ ಗರಿಗರಿಯಾಗಿ ಕಂಗೊಳಿಸ್ತಿದೆ ಅಂತ ಹೇಳ್ತಾರೆ. ವರ್ತಮಾನವಾದ್ದರಿಂದ ಅದು ಬೆಳಕಿನಲ್ಲಿದೆ ಎಂದೇ ಬಿಳಿ ಹೊಳೆ ಬಣ್ಣ, ವರ್ತಮಾನಕ್ಕೆ ಹೊಳೆಯುವ ಬಣ್ಣ, ವರ್ತಮಾನವು ಹರಿಯುತ್ತಿರುವ ಅಂದರೆ ಕಾಲದ ಹೊಳೆಯೂ ಹೌದು. ಕೆನ್ನನ ಬಣ್ಣದ ಸೂರ್ಯಾಸ್ತ ಮತ್ತು ಹೊನ್ನಿನ ಬಣ್ಣದ ಸೂರ್ಯೋದಯ ಅದರ ಎರಡು ರೆಕ್ಕೆಗಳಾಗಿವೆ ಅನ್ನೋದನ್ನೇ ಇಲ್ಲಿ ಕವಿ ಕಾಲದ ಹಕ್ಕಿಯು ಅನಂತವಾದಂತಹ ವಿಶಾಲವಾದ ರೂಪವನ್ನು, ಭವ್ಯತೆಯನ್ನು ವ್ಯಕ್ತವಾಗಿದೆ ಅನ್ನೋದನ್ನು ಬಹಳ ಸೊಗಸಾಗಿ ವಿವರಿಸಿದ್ದಾರೆ. ವರಕವಿ ದ ರಾ ಬೇಂದ್ರೆಯವರು ತಮ್ಮ ಮೂರನೇ ಚರಣದಲ್ಲಿ ಹಕ್ಕಿ ಹಾರುತ್ತಿದೆ ನೋಡಿದರ ಪದ್ಯದಲ್ಲಿ ಈ ರೀತಿ ಹೇಳಿದ್ದಾರೆ. ನೀಲ ಮೇಘ ಮಂಡಲ ಸಮಬಣ್ಣ ಮುಗಿಲಿಗೆ ರೆಕ್ಕೆಗಳು ಒಡೆದವು ಅಡ್ಡ, ಚಿಕ್ಕೆಯ ಮಾಲೆಯ ಸೆಕ್ಕಿಸಿಕೊಂಡು ಸೂರ್ಯಚಂದ್ರರನ್ನು ಮಾಡಿದೆ ಕಣ್ಣ, ಹಕ್ಕಿ ಹಾರುತ್ತಿದೆ ನೋಡಿದಿರ. ನೋಡಿ ಎಷ್ಟು ಅದ್ಭುತವಾದಂತಹ ಪದ್ಯದ ರಚನೆ ಮಾಡಿದ್ದಾರೆ ಅನ್ನೋದನ್ನು ನೀವು ಗಮನಿಸ್ಬೋದು. ಇಲ್ಲಿ ಕಾಲದ ಹಕ್ಕಿಯು ಬಣ್ಣ ನೀಲ ಮೇಘ ಮಂಡಲ ಸದೃಶವಾದದ್ದು. ನೀಲಿ ಅಂದರೆ ಇಲ್ಲಿ ವೈಶಾಲ್ಯತೆ ಕೂಡಿದಂಥದ್ದು. ನೀಲ ಮೇಘ ಮಂಡಲದಂತೆ ಸಮಬಣ್ಣವೂ ಹೌದು. ಕಾಲದ ದೃಷ್ಟಿ ತರತಮರಹಿತ. ಕಾಲದ ಹಕ್ಕಿಯು ನೀಲ ಮೇಘಮಂಡಲ ಅಗಾಧ, ವ್ಯಾಪಕ ಹಾಗೂ ವಿಶಾಲ. ಎಷ್ಟೆಂದರೆ ಆಕಾಶಕ್ಕೆ ರೆಕ್ಕೆಗಳು ಮೂಡಿ ಆಕಾಶವೇ ಹಾರುತ್ತಾ ಸಾಗಿದಂತೆ ಕಾಲದ ಹಕ್ಕಿಯು ಹಾರಾಟ ಅಂದರೆ ಇಲ್ಲಿ ಶ್ಲೇಷ ಮಾಡಿದ್ದಾರೆ ಅಂಥದ್ದು. ಅನಾದಿ ಎಂಬ ಮುಗಿಲಿಗೆ ಮೂಡಿದ ರೆಕ್ಕೆಗಳೊಡನೆ ಅನಂತವೆಂಬ ನೀಲ ಮೇಘಮಂಡಲದಲ್ಲಿ ದಿನ, ಮಾಸ, ವರ್ಷ, ಯುಗ, ಮನ್ವಂತರ, ಕಲ್ಪಗಳೆಂಬ ನಕ್ಷತ್ರಗಳ ಮ್ಯಾಲೆ ಮಾಲೆಯನ್ನು ಧರಿಸಿ ದಿನ ರಾತ್ರಿಗಳೆಂಬ ಸೂರ್ಯಚಂದ್ರರನ್ನು ಕಣ್ಣುಗಳಾಗಿ ಹೊಂದಿ ನೋಡುತ್ತಾ ತೋರುತ್ತಾ ತೋರಿಸುತ್ತ ಕಾಲದ ಹಕ್ಕಿಯು ಹಾರ್ತಾ ಇದೆ ಅನ್ನೋದನ್ನು, ಆ ಕಾಲದ ಮರ್ಮವನ್ನು, ಕಾಲದ ಒಂದು ವಿಶೇಷತೆಯನ್ನು ಕವಿ ವರಕವಿ ಬೇಂದ್ರೆಯವರು ಹೇಳ್ತಾರೆ.
ವರಕವಿ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರ ಹಕ್ಕಿ ಹಾರುತ್ತಿದೆ ನೋಡಿದರ ಪದ್ಯದ ನಾಲ್ಕನೇ ಚರಣ. ರಾಜ್ಯದ ಸಾಮ್ರಾಜ್ಯದ ತೆನೆವೊಕ್ಕಿ, ಮಂಡಲ ಗಿಂಡಲಗಳ ಗಡಮುಕ್ಕಿ, ತೇಲಿಸಿ ಮುಳುಗಿಸಿ ಖಂಡ ಖಂಡಗಳ ಸಾರ್ವಭೌಮರ ನೆತ್ತಿಯ ಕುಕ್ಕಿ, ಹಕ್ಕಿ ಹಾರುತ್ತಿದೆ ನೋಡಿದಿರ. ಕವಿ ಬೇಂದ್ರೆಯವರು ಇಲ್ಲಿ ಕಾಲದ ಶಕ್ತಿ ಸಾಮರ್ಥ್ಯಗಳು, ಅದರ ಮುಂದೆ ಎಲ್ಲವೂ ನಶ್ವರ, ನಗಣ್ಯ ಎಂಬ ಭಾವ ವ್ಯಕ್ತವಾಗಿದೆ ಎಂದು ಹೇಳ್ತಾರೆ. ರಾಜ್ಯ ಸಾಮ್ರಾಜ್ಯಗಳ ಭರ್ಜರಿ ತೆನೆಗಳನ್ನೆಲ್ಲ ಒಕ್ಕಿ ಬಡಿದು ಗಾಳಿಗೆ ತೂರುತ್ತಾ, ಚಿಕ್ಕ ಪುಟ್ಟ ಮಂಡಲ ಗಿಂಡಲಗಳ ಕೋಟೆ ಕೊತ್ತಲಗಳನ್ನೆಲ್ಲ ಮುಕ್ಕಿ ಮುಗಿಸುತ್ತಾ, ಖಂಡ ಖಂಡಗಳನ್ನೇ ಅಂದರೆ ಒಂದೆಡೆ ಪ್ರಾಕೃತಿಕ ಬದಲಾವಣೆ, ಪ್ರಗತಿ, ವಿಜ್ಞಾನ, ಇನ್ನೊಂದೆಡೆ ಯುದ್ಧ, ಪ್ರಕೃತಿ ವಿಕೋಪ, ವಿನಾಶ, ಈ ರೀತಿ ಅಂದರೆ ತೇಲಿಸಿ ಮುಳುಗಿಸಿ ಸಾರ್ವಭೌಮರನ್ನೆಲ್ಲ ನೆತ್ತಿಯ ಕುಕ್ಕಿ ಅಂದರೆ ಮಹಾನ್ ಮಹಾನ್ ಸಾರ್ವಭೌಮ ಸಾಮ್ರಾಟ ಚಕ್ರವರ್ತಿ ಎಂದು ಮೆರೆದವರು ಇದರ ಮುಂದೆ ಸೋಲೇಬೇಕಾಯ್ತು. ಅಂಥವರನ್ನೆಲ್ಲ ಕಾಲದ ಹಕ್ಕಿ ಹೊಸಕಿ ಹಾಕುತ್ತಾ ಇತಿಹಾಸ ಮಾಡಿ ನಿರಂತರ ಬದಲಾವಣೆಗಳನ್ನು ಮಾಡುತ್ತಾ ಇಲ್ಲಿ ಯಾವುದೂ ಯಾರು ಶಾಶ್ವತವಲ್ಲ ಎಂಬುದನ್ನು ಸಾರುತ್ತಾ ಸಾರುತ್ತಾ ಹಾರುತ್ತಿದೆ ಕಾಲವೆಂಬ ಹಕ್ಕಿ ಅನ್ನೋದನ್ನು ಮುಂಚಿತವಾಗಿ ಭವಿಷ್ಯವನ್ನು ನುಡಿದಿರುವಂಥ ವರಕವಿ ಬೇಂದ್ರೆ ಅವರು. Da Ra Bendre ಅವರು ಮುಂದುವರಿಯುತ್ತಾ ತಮ್ಮ ಐದನೇ ಪದ್ಯದಲ್ಲಿ ಏನು ಹೇಳ್ತಾರೆ ಅಂತಂದರೆ, ಯುಗ ಯುಗಗಳ ಹಣೆ ಬರವ ಒರೆಸಿ, ಮನ್ವಂತರಗಳ ಭಾಗ್ಯವ ತರಿಸಿ, ರೆಕ್ಕೆ ಬೀಸುತ್ತ ಚೇತನಗೊಳಿಸಿ, ಹೊಸಗಾಲದ ಹಸು ಮಕ್ಕಳ ಹರಸಿ, ಹಕ್ಕಿ ಹಾರುತ್ತಿದೆ ನೋಡಿದರೆ. ಈ ಪದ್ಯದಲ್ಲಿ ಬಹಳ ಅರ್ಥಗರ್ಭಿತವಾದಂತಹ ಭವ್ಯ ಭಾರತದ ಈ ಮುದ್ದು ಮಕ್ಕಳ ಬಗ್ಗೆ ತಮ್ಮ ಮಾರ್ಮಿಕವಾದ ನುಡಿಗಳಲ್ಲಿ ಹೆಣೆದಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ಕಾಲದ ಪರಿವರ್ತನಾಶೀಲತೆ, ನವೀನಶೀಲತೆಯನ್ನು ಚಿತ್ರಿಸಿದ್ದಾರೆ. ಕಾಲದ ಹಕ್ಕಿಯು ಯುಗ ಯುಗಗಳ ಆಗುಹೋಗುಗಳನ್ನು ತಿಕ್ಕಿ ತೀಡಿ ಚರಿತ್ರೆಯನ್ನು ಹಿಂಬಿಟ್ಟು ಅಳಿಸಿ ಒರೆಸಿ, ಅಂದರೆ ಮನ್ವಂತರಗಳ ಅಂದರೆ ದೀರ್ಘ ಕಾಲಾವಧಿಯ ಭಾಗ್ಯಕ್ಕೆ ಅಂದರೆ ಪ್ರಗತಿಗೆ ಸಾಕ್ಷಿಯಾಗಿ, ಮನ್ವಂತರಗಳ ಅಂದರೆ ಪರಿವರ್ತನೆಯ ಸಮಯದ ಭಾಗ್ಯಕ್ಕೆ ಅಂದರೆ ಇತ್ಯಾತ್ಮಕ ಬದಲಾವಣೆಗಳಿಗೆ ಹೇತುವಾಗಿ ಸಾಕ್ಷಿಯಾಗಿ ರೆಕ್ಕೆ ಬೀಸುತ್ತಾ ಕಾಲಕ್ರಮದಲ್ಲಿ ಚೇತನಗೊಳಿಸಿ ಪ್ರಗತಿಯ ಕಸುವನ್ನು ನೀಡಿ ಹೊಸಗಾಲದ ಹಸು ಮಕ್ಕಳನ್ನು ಹರಿಸಿ, ಅಂದರೆ ಬರಬೇಕಾದಂಥ ಬದಲಾದ ಲೋಕಕ್ಕೆ ಕಣ್ಣು ತೆರೆಯುವಂತಹ ಅಂದಂದಿನ ಜನರನ್ನು, ಜೀವಿಗಳನ್ನು ಮುನ್ನಡೆಸಿ ಮತ್ತು ಇಂದಿನ ಲೋಕಕ್ಕೆ ಕಣ್ಣು ತೆರೆದಿರುವವರನ್ನು ಮುನ್ನಡೆಸ್ತಾ ಕಾಲದ ಹಕ್ಕಿಯು ಹಾರುತ್ತಿದೆ, ಕಾಲ ನಿರಂತರವಾಗಿ ಸಾಗ್ತಾ ಇದೆ ಅನ್ನೋ ಮಾತಲ್ಲಿ ಈ ಪದ್ಯದಲ್ಲಿ ವಿವರಿಸಿದ್ದಾರೆ.
ವರಕವಿ ಬೇಂದ್ರೆಯವರು ಈ ಹಕ್ಕಿ ಹಾರುತ್ತಿದೆ ನೋಡಿದರ ಪದ್ಯದ ಆರನೇ ಚರಣದಲ್ಲಿ ಹೇಳ್ತಾರೆ, ಬೆಳ್ಳಿಯ ಹಳ್ಳಿಯ ಮೇರೆಯ ಮೀರಿ ತಿಂಗಳೂರಿನ ನೀರನ್ನು ಹೀರಿ ಆಡಲು ಹಾಡಲು ತಾ ಹಾರಾಡಲು ಮಂಗಳಲೋಕದ ಅಂಗಳಕ್ಕೇರಿ ಹಕ್ಕಿ ಹಾರುತ್ತಿದೆ ನೋಡಿದಿರಾ. ಈ ಪದ್ಯದಲ್ಲಿ ಮನುಷ್ಯನ ವೈಜ್ಞಾನಿಕ ಮುನ್ನಡೆಯನ್ನು ಸಾಧಿಸಿರುವಂತಹ ಕಲ್ಪನೆಯನ್ನು ವಿವರಿಸಿದ್ದಾರೆ ಮಕ್ಕಳೇ. ಕಾಲಗತಿಯಲ್ಲಿ ಮಾನವನು ವೈಜ್ಞಾನಿಕವಾಗಿ ಆಕಾಶದೆತ್ತರಕ್ಕೆ ಬೆಳೆದಿದ್ದಾನೆ. ಅವನ ಅನ್ವೇಷಣೆ ಕೇವಲ ಭೂಮಂಡಲಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಬೆಳ್ಳಿಯ ಅಂದರೆ ಇಲ್ಲಿ ಶುಕ್ರ ಗ್ರಹ. ಈ ಶುಕ್ರಗ್ರಹದ ವಾಯುಮಂಡಲವನ್ನು ಪ್ರವೇಶಿಸಿದ ಮಾನವ ತಿಂಗಳೂರಿನ ಅಂದರೆ ತಿಂಗಳ ಬೆಳಕಿನ ಚಂದ್ರ, ಇಲ್ಲಿ ತಿಂಗಳೂರು ಅಂತಂದರೆ ಚಂದ್ರ, ಚಂದ್ರನ ತಂಪು ನೆಲ ತುಳಿದು ಇದೀಗ ಮುಂದುವರೆದು ಮನುಷ್ಯ ಮಂಗಳ ಗ್ರಹದ ಅಂಗಳವನ್ನು ತಲುಪಿದ್ದಾನೆ ಅಂತ ಹೇಳ್ತಾರೆ. ಕಾಲಾಂತರದಲ್ಲಿ ವೈಜ್ಞಾನಿಕವಾಗಿ ಮಾನವನ ಸಾಧನೆಯನ್ನು ಕವಿ ಸಾಂಕೇತವಾಗಿ ಈ ಪದ್ಯದಲ್ಲಿ ವರ್ಣಿಸಿದ್ದಾರೆ ಅಂತಲೇ ನಾವು ಹೇಳ್ಬೋದು. ಅಂಬಿಕಾತನಯದತ್ತ ಕಾವ್ಯನಾಮದ ಪ್ರಸಿದ್ಧಿ ಪಡೆದಿರುವ ಬೇಂದ್ರೆಯವರು ಹಕ್ಕಿ ಹಾರುತ್ತಿದೆ ಪದ್ಯದ ಏಳನೇ ಚರಣ ಅಂದರೆ ಕೊನೆಯ ಚರಣದಲ್ಲಿ ಹೇಳ್ತಾರೆ, ಮುಟ್ಟಿದೆ ದಿಗ್ಮಂಡಲಗಳ ಅಂಚ, ಆಚೆಗೆ ಚಾಚಿದೆ ತನ್ನಯ ಚುಂಚ, ಬ್ರಹ್ಮಾಂಡಗಳನ್ನು ಒಡೆಯಲು ಎಂದೋ ಬಲ್ಲರು ಯಾರ ಹಾಕಿದ ಹೊಂಚ, ಹಕ್ಕಿ ಹಾರುತ್ತಿದೆ ನೋಡಿದಿರ. ಈ ಪದ್ಯದ ಭಾವಾರ್ಥವನ್ನು ಗಮನಿಸಿದ್ದಾದರೆ ಕಾಲಗತಿಯಲ್ಲಿ ಮಾನವನು ತನ್ನ ಪ್ರಗತಿಶೀಲತೆಯನ್ನು ದಿಕ್ಕು ದಿಕ್ಕುಗಳಲ್ಲಿ ಹರಿಸಿದ್ದಾನೆ, ಅಂದರೆ ಗತಿಶೀಲನಾಗಿದ್ದಾನೆ. ನಾವು ವಿಶ್ವದ ರೂಪವನ್ನು ಅರಿಯಲೆತ್ನಿಸುತ್ತಿದ್ದೇವೆ, ಬ್ರಹ್ಮಾಂಡದಾಚೆಗೂ ನಮ್ಮ ಗಮನವನ್ನು ಹರಿಸಿಬಿಟ್ಟಿದ್ದೇವೆ. ಈ ನಮ್ಮ ಗತಿಯು ಕಾಲಕ್ರಮದಲ್ಲಿ ಬ್ರಹ್ಮಾಂಡದ ರಹಸ್ಯವನ್ನು ಒಡೆಯುತ್ತದೆಯೋ ಅಥವಾ ಈ ವಿಶ್ವವನ್ನು ಹೋಳು ಮಾಡುತ್ತದೆಯೋ ಬಲ್ಲವರು ಯಾರು? ಇಂಥ ಯಾವುದೋ ಘಟನೆಗೆ ಆ ಸೃಷ್ಟಿಕರ್ತ ಹಾಕಿರುವ ಹೊಂಚೆ ಇದೆ ಅಲ್ಲ. ಸೃಷ್ಟಿಕರ್ತನೋ ಈ ವಿಶ್ವದ ಇನ್ಯಾವುದೋ ಶಕ್ತಿಯೋ, ಇದೆಲ್ಲ ಉದ್ದೇಶವೋ ಅನುದ್ದೇಶವೋ ಯಾರು ಬಲ್ಲರು? ಈ ನಿಗೂಢಗಳನ್ನು ಒಳಗೊಂಡಿರುವ ಕಾಲವೆಂಬ ಶಕ್ತಿಯು ಹಾರುತ್ತಿದೆ, ನಿರಂತರವಾಗಿ ಮುಂದೆ ಮುಂದೆ ಸಾಗುತ್ತಿದೆ ಎಂದು ಕವಿ ತಮ್ಮ ಈ ಏಳನೇ ಚರಣದಲ್ಲಿ ವರ್ಣಿಸಿದ್ದಾರೆ. ಮಕ್ಕಳೇ, ಹೀಗೆ ಏಳು ಚರಣಗಳನ್ನು, ಏಳು ಪದ್ಯವನ್ನು ಕವಿ ಬಹಳ ಸುಂದರವಾಗಿ ವಿವರಿಸಿದ್ದಾರೆ ಅಂತ ಹೇಳ್ಬೋದು.